ರಾಜ್ಯ ಬಜೆಟು ಇವತ್ತು ಒಂದು ಸಾಮಾಜಿಕ ನ್ಯಾಯದ ಕಲ್ಪನೆಯಲ್ಲಿ ಮಹಿಳೆಯರಿಗೆ ನಮ್ಮ ಗ್ಯಾರಂಟಿಗಳೇನಿದಾವೆ ಆ ಗ್ಯಾರಂಟಿಗಳ ಕೊಡೋ ಜೊತೆಗೆ ಇವತ್ತು ಅಭಿವೃದ್ಧಿಗೂ ಕೂಡ ಇವತ್ತು ಸಹ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟಿದ್ದೀವಿ. ಗ್ರಾಮೀಣ ರಸ್ತೆಗಳಿರ್ಬೋದು, ಆಮೇಲೆ ಆಸ್ಪತ್ರೆಗಳಿರ್ಬೋದು, ಅನೇಕ ಯೋಜನೆಗಳಿಗೆ ಇವತ್ತು ಸಹ ಈ ಬಜೆಟ್ನಲ್ಲಿ ಮುಖ್ಯಮಂತ್ರಿಗಳು ಹಣಕಾಸನ್ನು ಕೊಟ್ಟಿದ್ದಾರೆ. ಸುಮಾರು 4 ಲಕ್ಷ ಕೋಟಿ ರೂಪಾಯಿಯಷ್ಟು ಒಂದು ದೊಡ್ಡದ ಗಾತ್ರದ ಬಜೆಟನ್ನು ಮಂಡನೆ ಮಾಡೋದ್ರ ಮೂಲಕ ಅದ್ರ ಜೊತೆಗೆ ಆರ್ಥಿಕ ಶಿಸ್ತನ್ನು ಕೂಡ ಕಾಪಾಡ್ಕೊಂಡು ಹೋಗುವುದನ್ನು ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಿ, ಇದು ನಮ್ಮ ಗ್ಯಾರಂಟಿಗಳು, ಅದ್ರ ಜೊತೆಗೆ ಅಭಿವೃದ್ಧಿ ಎರಡವನ್ನು ಕೂಡಿ ಮತ್ತು ಎಲ್ಲ ವರ್ಗದ ಜಾತಿಯ ಜನರನ್ನು ಗೆ ಅನೇಕ ಯೋಜನೆಗಳು ಹಮ್ಮಿಕೊಂಡಿರುವಂಥ ಬಜೆಟು ಇದು. ಎಲ್ಲರಿಗೂ, ರೈತರಿಗಾಗಲಿ, ಬಡವರಿಗಾಗಲಿ, ಮಹಿಳೆಯರಿಗೆ, ಎಲ್ಲ ವರ್ಗದ ಜನರಿಗೆ ಈ ಬಜೆಟ್ನಲ್ಲಿ ಇವತ್ತು ದಿವಸ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ತಮ್ಮ 16ನೇ ಬಜೆಟ್ ಇವತ್ತು ದಿವಸ ಇತಿಹಾಸವನ್ನು ಇವತ್ತು ನಿರ್ಮಾಣ ಮಾಡಿದ್ದಾರೆ. ಬಜೆಟ್ ಎಲ್ಲರಿಗೂ ಕೂಡ ಇವತ್ತು ದಿವಸ ಬಹುತೇಕ ಎಲ್ಲ ಮಾಧ್ಯಮಗಳಲ್ಲಿ ಕೂಡ ನೋಡಿದ್ದೀವಿ. ಮಾಧ್ಯಮಗಳಲ್ಲಿ ಎಲ್ಲಿನೂ ಕೂಡ ಇವತ್ತು ದಿವಸ ಯಾವುದೇ ಥರ ಅಪಸ್ವರ ಇವತ್ತು ದಿವಸ ಆಗಲಿ, ಟೀಕೆಗಳಾಗಲಿ, ಟಿಪ್ಪಣಿಗಳಾಗಲಿಲ್ಲ. ಹೀಗಾಗಿ ಇದೊಂದು ಎಲ್ಲ ವರ್ಗದ ಜನರಿಗೆ, ರೈತರಿಗೆ, ಬಡವರಿಗೆ ಕೊಟ್ಟಿರುವಂಥ ಒಂದು ಬಜೆಟ್.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.